ಸರ್ಕಾರ ನಡೆಸಬೇಕಾದ ಜವಾಬ್ದಾರಿ ಇದೆ. ಹಾಗಿಲ್ಲ ಅಂತಂದಾಗ ಆ ಯೋಗ್ಯತೆ ಇಲ್ಲ ಅಂದ್ರೆ ಎಲ್ಲ ಸೇರಿ ಚುನಾವಣೆ ಎದುರಿಸೋಣ ಅನ್ನೋ ಒಂದು ರೀತಿ ಒಂದು ಮಾತು ಹೇಳಿದ್ರು. ಅದು ಯಾಕೆ ಸರ್ ಅದು?
ನೋಡಿ, ಜನಕ್ಕೆ ಚುನಾವಣೆ ನಡೆಸುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಕ್ಷೇತ್ರ ಅಭಿವೃದ್ಧಿ ಮಾಡ್ತೀವಿ, ಉತ್ತಮ ಆಡಳಿತ ಕೊಡ್ತೀವಿ ಅಂತ ಹೇಳಿ ಆ ಒಂದು ನಿಟ್ಟಿನಲ್ಲಿ ನಾವು ಚುನಾವಣೆಗೆ ಹೋಗಿರ್ತೀವಿ. ಚುನಾವಣೆ ಆ ಒಂದು ನಿಟ್ಟಿನಲ್ಲಿ ಏನು ದೃಷ್ಟಿಕೋನ ಇತ್ತು, ಆ ದೃಷ್ಟಿಕೋನದ ಅಡಿನಲ್ಲಿ ಕೆಲವು ನಾಯಕತ್ವಗಳು, ಒಂದ್ ಕಡೆ ಸಿದ್ದರಾಮಯ್ಯನವ್ರ ನಾಯಕತ್ವ, ಇನ್ನೊಂದ್ ಕಡೆ DK Shivakumar ಅವರ ನಾಯಕತ್ವವನ್ನ ಪಕ್ಷ ವಹಿಸಿತ್ತು. ಆ ಕೆಲಸ ಅವರು ಹೋರಾಟ ಮಾಡಿ ಓಡಾಟ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ರಾಜ್ಯದ ಜನ ತೀರ್ಮಾನ ಮಾಡಿ ಒಂದು ಅವಕಾಶವನ್ನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ. ಇಲ್ಲಿ ಯಾರನ್ನೋ ಮಂತ್ರಿ ಮಾಡ್ತೀನಿ ಅಂತನೋ ಇನ್ನೊಂದು ಅಂತ ಅಲ್ಲ, ನಮ್ಮ ಗುರಿ ಇರ್ಬೇಕಾಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿ. ನಮ್ಮ ಕೆಲಸ ಕಾರ್ಯಗಳೇನಿದೆ, ನಮ್ಮ ಐದು ಗ್ಯಾರಂಟಿಗಳೇನಿದೆ, ಆ ಐದು ಗ್ಯಾರಂಟಿಗಳು ರಾಜ್ಯದ ಜನರ ಬದುಕನ್ನ ಬದಲಾವಣೆಯನ್ನ ಯಾವ ರೀತಿ ಮಾಡ್ತಾ ಇದೆ, ಯಾವ ರೀತಿ ಅದನ್ನ ಬದಲಾವಣೆಯನ್ನ ಮಾಡಬೇಕು ಅನ್ನತಕ್ಕಂಥ ಚಿತ್ರಣವನ್ನ ಶಾಸಕರುಗಳು, ನಾಯಕರುಗಳೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು. ಅದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಗಮನ ಹರಿಸ್ಬೇಕು. ಇಂತಿಂತ ಕೆಲಸ ಕಾರ್ಯಗಳನ್ನ ನಾವು ನಮ್ಮ ನಮ್ಮ ಜಿಲ್ಲೆಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ ಪ್ರತಿನಿತ್ಯ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಾ ಆ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದೆ. ಮಂತ್ರಿಗಳನ್ನ ಮಾಡ್ಕೊಳ್ತಕ್ಕಂಥದ್ದಕ್ಕೆ, ಉಪಮುಖ್ಯಮಂತ್ರಿಗಳನ್ನ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ ಅಂದ್ರೆ ಮೂವತ್ತ್ ಮೂರು ಜನನು ಉಪಮುಖ್ಯಮಂತ್ರಿಗಳನ್ನಾಗಿ ಘೋಷಣೆ ಮಾಡ್ಬೋದು. ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ, ಸಾಂವಿಧಾನಿಕವಾದಂತ ಆ ಮಾನ್ಯತೆ ಕೂಡ ಇಲ್ಲ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಅವಶ್ಯಕತೆ ಇದೆ ಅಂತ ಅಂದ್ರೆ ಖಂಡಿತ ಮಾಡಿ. ಅದನ್ನ ಬಿಟ್ಟು ಸರ್ಕಾರ ಕೊಟ್ಟಿರೋ ಅವಕಾಶವನ್ನ ಜನರಿಗೆ ಯಾವ ರೀತಿ ಬಳಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ಜಾತಿಯವರು ಮತ ಹಾಕಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಕೂಡ ಮತ ಹಾಕಿದ್ದಾರೆ. ಎಲ್ಲರೂ ಮತ ಹಾಕಿದಂತಹ ಸಂದರ್ಭದಲ್ಲಿ ನಾವು ಅವರಿಗೆ ಯಾವ ರೀತಿಯಾಗಿ ಸಮಾನತೆಯನ್ನ ಕಾಣಬೇಕು, ಜಾತ್ಯತೀತ ತತ್ವ ಅಂತ ನಾವು ಬಾಯಲ್ಲಿ ಹೇಳಿ ನಾವೇ ಜಾತಿ ಆ ವಾದವನ್ನ ಮುಂದಿಟ್ಕೊಂಡು ನಾವು ಚುನಾವಣೆಯಲ್ಲಿ ಆದ ನಂತರ ನಾವೇ ಜಾತಿವಾದವನ್ನ ಇಟ್ಕೊಂಡು ನಾವು ನಮ್ಮ ನಮ್ಮ ವಿಚಾರಗಳಲ್ಲಿ ಜನರಿಗೆ ಎತ್ಕಟ್ಟುವಂತ ಕೆಲಸ, ನಾವು ಬೇರೆ ರೀತಿಯಲ್ಲಿ ಮಾಡುವಂತ ಕೆಲಸ ಮಾಡೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ತೀರ್ಮಾನ ಮಾಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಾನೇನ್ ಹೇಳಿದ್ದೀನಿ ಅಂತ ಹೇಳಿದ್ರೆ, ಇಲ್ಲ ನಮಗೆ ಉಪಮುಖ್ಯಮಂತ್ರಿ ಸ್ಥಾನಗಳೇ ಬೇಕು, ಮುಖ್ಯಮಂತ್ರಿ ಸ್ಥಾನಗಳೇ ಬೇಕು, ನಮ್ಗೆ ಪ್ರಾದೇಶಿಕ ಅಸಮಾನತೆ ಇದೆ, ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಅಂತಂದ್ರೆ ಬಹುಶಃ ಯಾರ ನಾಯಕತ್ವದಲ್ಲಿ ಬೇಕಾದ್ರೂ ಚುನಾವಣೆಯನ್ನ ಎದುರಿಸಿದ್ರೆ ಬಹುಶಃ ಜನ ತೀರ್ಪು ಕೊಡ್ತಾರೆ. ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಒಂದ್ಸಾರಿ ಚುನಾವಣೆಯಲ್ಲಿ ಕಡಿಮೆ ಸೀಟ್ ಬಂದಾಗ ಸರ್ಕಾರ ಡಿಸಾಲ್ವ್ ಮಾಡಿದ್ರು. ಆ ಡಿಸಾಲ್ವ್ ಮಾಡಿದ್ರು ಡಿಸಾಲ್ವ್ ಮಾಡಿ ಮತ್ತೆ ಚುನಾವಣೆಗೆ ಹೋಗಿದ್ರು. ನಾನು ಚುನಾವಣೆಗೆ ಹೋಗಿ ಅಂತಲ್ಲ, ಇವ್ರಿಗೆ ಎಷ್ಟೊಂದು ಅಧಿಕಾರದ ಆಸೆ ಇತ್ತು ಅಂತ ಅಂತ ಅಂದ್ರೆ ಅವ್ರ ನಾಯಕತ್ವದಲ್ಲೇನೆ ಯಾರು ಕೇಳ್ತಾ ಇದ್ದಾರೆ ಅವ್ರವ್ರ ನಾಯಕತ್ವದಲ್ಲೇನೆ ಚುನಾವಣೆಯನ್ನ ರಾಜ್ಯದಲ್ಲಿ ಎದುರಿಸ್ಲಿ ಎದುರಿಸ್ಲಿ ಎದುರಿಸಿ ಸರ್ಕಾರ ಅಧಿಕಾರಕ್ಕೆ ತರಲಿ, ಅಧಿಕಾರಕ್ಕೆ ತಂದು ಅವ್ರಿಗೆ ಏನ್ ಬೇಕೋ ಅದನ್ನ ಆ ಸ್ಥಾನದಲ್ಲಿ ಮುಖ್ಯಮಂತ್ರಿ ಬೇಕಾದ್ರೆ ಆಗ್ಲಿ, ಪ್ರಧಾನಮಂತ್ರಿ ಬೇಕಾದ್ರೆ ಆಗ್ಲಿ, ಉಪಮುಖ್ಯಮಂತ್ರಿ ಬೇಕಾದ್ರೆ ಆಗ್ಲಿ, ಏನ್ ಬೇಕಾದ್ರೆ ಆಗ್ಲಿ, ಅದಕ್ಕೇನ್ ತಪ್ಪೇನಿಲ್ಲ.
ಸರ್ ಪಕ್ಷ
ಅವ್ರು ಕೇಳಬಾರ್ದು ಅಂತ ನಾನು ಯಾರಿಗೂ ಅಪೇಕ್ಷೆ ಮಾಡ್ತಾ ಇಲ್ಲ.
ಸರ್ ಪಕ್ಷ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಶ್ರಮ ಹಾಕಿದವ್ರು ಬೇರೆ. ಈಗ ಒಂದು
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಯಾರು ಶ್ರಮ ಹಾಕಿದ್ದಾರೆ. ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಶ್ರಮ ಹಾಕಿದ್ದಾರೆ. ನಿರಂತರ ಹೋರಾಟ ಸುಮಾರು ಎರಡು ಎರಡೂವರೆ ವರ್ಷಗಳ ಕಾಲ ಪಕ್ಷ ನಿರಂತರವಾಗಿ ಪಕ್ಷದ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡಿ ಈ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಕಾರ್ಯಕರ್ತರ ಭಾವನೆಗಳನ್ನ, ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಆಡಳಿತವನ್ನ ನಡೆಸಬೇಕು ಅಂತೇಳಿ ನನ್ನ ಮನವಿ. ಅದಾಗ್ಲಿಲ್ಲ, ಸಾಧ್ಯ ಆಗಿಲ್ಲ ಅಂತ ಅಂತಂದ್ರೆ ಯಾಕೆ ಮೂವತ್ಮೂರು ಜನನು ಉಪಮುಖ್ಯಮಂತ್ರಿ ಮಾಡ್ಕೊಳ್ಳಿಕ್ಕೆ ಸಂವಿಧಾನದಲ್ಲಿ ಏನಿಲ್ಲ, ಸಂವಿಧಾನಿಕ ಹುದ್ದೆ ಏನಲ್ಲ ಇದು, ಹಿಂದೆನೆ ಕೆಲವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಮೂವತ್ಮೂರು ಜನ ಮಾಡ್ಬಿಟ್ರೆ ಎಲ್ಲರನ್ನೂ ಸಮಾಧಾನ ಮಾಡ್ಬೋದು, ಎಲ್ಲಾ ಜಾತಿಯವ್ರನ್ನೂ ಸಮಾಧಾನ ಮಾಡ್ಬೋದು, ಎಲ್ಲಾ ಜಿಲ್ಲೆಯವ್ರನ್ನೂ ಸಮಾಧಾನ ಮಾಡ್ಬೋದು. ಬೇಕು ಅಂತ ಅಂದ್ರೆ ಇನ್ನೂ ಒಂದ್ ನಾಲ್ಕೈದು ಜನನ ಅದೇ ತರದ ಹುದ್ದೆ ಸೃಷ್ಟಿನೂ ಮಾಡ್ಬೋದು.
ಸರ್, ವೇಣುಗೋಪಾಲ್ ಅವರು ಲಾಸ್ಟ್ ಸರ್ಕಾರ ಇದಾದ ಸಂದರ್ಭದಲ್ಲಿ ಸಿ ಎಂ ಒಬ್ಬರೇ ಡಿ ಸಿ ಎಂ ಅನ್ನೋ ಒಂದು ಮಾತನ್ನ
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸಿ, ನನಗೆ ಮಾಧ್ಯಮದವ್ರು ಕೇಳಿದಂತ ಪ್ರಶ್ನೆಗೆ ನಾನು ಉತ್ತರ ಹೇಳಿದ್ದೀನಿ.
ಸರ್ ಚಂದ್ರಶೇಖರ್ ಸ್ವಾಮೀಜಿಗಳು ಮತ್ತೆ ಅವಶ್ಯಕತೆ ಬಿದ್ದರೆ ನಾನು ಹೈಕಮಾಂಡ್ಗೂ ಕೂಡ ಪತ್ರ ಬರೀತೀನಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿಎಂ ಮಾಡ್ಲಿಕ್ಕೆ ಅಂತ ಮಾತಾಡ್ತಾರೆ.
ಇದು
ಸ್ವಾಮೀಜಿಗಳು ಪತ್ರ ಬರೀತೀನಿ ಅವಶ್ಯಕತೆ.
ಇದು ಸ್ವಾಮೀಜಿಗಳ ವೈಯಕ್ತಿಕ ಅಭಿಪ್ರಾಯ, ಅವರ ಸಮಾಜದ ಭಾವನೆಯನ್ನ ತಿಳಿಸಿದ್ದಾರೆ. ಸೊ ಹಾಗಾಗಿ ಅದು ಅದ್ರ ಬಗ್ಗೆ ನಾನು ಹೆಚ್ಚು ವ್ಯಾಖ್ಯಾನ ಮಾಡೋದಾಗ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗ್ಲಿ ಹೋಗೋದಿಲ್ಲ.
ಸರ್, ಆದ್ರೆ ನೀವು ಹೇಳ್ತೀರ ಅವ್ರ ವೈಯಕ್ತಿಕ ಅಭಿಪ್ರಾಯ, ಒಂದು ಪಕ್ಷ ಅಂದಮೇಲೆ ಅವ್ರದ್ದೇ ಆದಂಥ ಹೈಕಮಾಂಡ್ ಇರುತ್ತೆ, ಒಂದು ವ್ಯವಸ್ಥೆ ಇರುತ್ತೆ, ಯಾರ್ದೇ ಆಯ್ಕೆ ಮಾಡ್ಕೊಂಡು ಈ ರೀತಿ ಸಮುದಾಯಕ್ಕೊಬ್ಬೊಬ್ಬರು ಸ್ವಾಮೀಜಿಗಳು ಈ ರೀತಿ ಬಹಿರಂಗವಾಗಿ ಬಂದು ಒಂದು ಹೇಳಿಕೆ ಕೊಟ್ರೆ ಯಾವ ರೀತಿ ಸಂದೇಶ ಕೊಟ್ಟಂಗಾಗುತ್ತೆ ಅಂತ.
ನೋಡ್ರಿ, ಅವರು ಒಬ್ರು ಸ್ವಾಮೀಜಿ ಆದ ಕ್ಷಣಕ್ಕೆ ಅವರಿಗೆ ಸ್ವತಂತ್ರ ಇಲ್ಲ ಅಂತಲ್ಲ, ಅವರು ಸ್ವತಂತ್ರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಕೂಡ ಹಕ್ಕಿದೆ. ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದ? ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದ?
ಒಂದು ಭಾವನೆನ ಯಾವುದೋ ಒಂದು ಸಂದರ್ಭದಲ್ಲಿ ಹೊರ ಹಾಕಿದ್ದಾರೆ ಹೊರತು ಅದಕ್ಕೆ ಅನ್ಯತಾ ಭಾವಿಸುವಂಥದ್ದು ಏನೂ ಇಲ್ಲ.
ಅಲ್ಲ ಸರ್, ಈಗ ನಿನ್ನೆ ಲಿಂಗಾಯತ ಸ್ವಾಮಿಗಳು ಒಬ್ಬರು ಅವರು ಹೇಳುದು ನಮ್ಮ ಸಮುದಾಯ ಕೂಡ ಇದೆ, ನಾಳೆ ದಿವಸ ಇನ್ನೊಬ್ಬ ಸಮುದಾಯದವರು ಬರ್ತಾರೆ
ಈಗ ಈಗ ನಾನು ಹೇಳ ನಾನು ಹೇಳ್ದಲ್ರಿ, ಎಲ್ರೂ ಮಾಡಿ ಅದ್ರ ಬಗ್ಗೆ ನಾನು ಹೆಚ್ಚು ವ್ಯಾಖ್ಯಾನ ಮಾಡೋದಾಗ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗ್ಲಿ ಹೋಗೋದಿಲ್ಲ.
ಸರ್. ಆದ್ರೆ ನೀವು ಹೇಳ್ತೀರ ಅದು ವೈಯಕ್ತಿಕ ಅಭಿಪ್ರಾಯ, ಒಂದು ಪಕ್ಷ ಅಂದಮೇಲೆ ಅವ್ರದೇ ಆದಂಥ ಹೈಕಮಾಂಡ್ ಇರುತ್ತೆ, ಒಂದು ವ್ಯವಸ್ಥೆ ಇರುತ್ತೆ, ಯಾರ್ದೇ ಆಯ್ಕೆ ಮಾಡ್ಕೊಂಡು ಈ ರೀತಿ ಸಮುದಾಯಕ್ಕೊಬ್ಬೊಬ್ಬರು ಸ್ವಾಮೀಜಿಗಳು ಈ ರೀತಿ ಬಹಿರಂಗವಾಗಿ ಬಂದು ಒಂದು ಹೇಳಿಕೆಯನ್ನು ಕೊಟ್ರೆ ಯಾವ ರೀತಿ ಸಂದೇಶ ಕೊಟ್ಟಂಗಾಗುತ್ತೆ ಅಂತ
ನೋಡ್ರಿ, ಅವರು ಒಬ್ರು ಸ್ವಾಮೀಜಿ ಆದ ಕ್ಷಣಕ್ಕೆ ಅವರಿಗೆ ಸ್ವತಂತ್ರ ಇಲ್ಲ ಅಂತಲ್ಲ, ಅವರು ಸ್ವತಂತ್ರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಕೂಡ ಹಾಕಿದ್ರು. ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದ. ಬೇರೆಯವ್ರು ಮಾತಾಡ್ಬೋದು, ಅವ್ರು ಮಾತಾಡಬಾರ್ದ. ಒಂದು ಭಾವನೆನ ಯಾವುದೋ ಒಂದು ಸಂದರ್ಭದಲ್ಲಿ ಹೊರ ಹಾಕಿದ್ದಾರೆ ಹೊರತು ಅದಕ್ಕೆ ಅನ್ಯತಾ ಭಾವಿಸುವಂಥದ್ದು ಏನೂ ಇಲ್ಲ.
ಅಲ್ಲ ಸರ್, ಈಗ ನಿನ್ನೆ ಲಿಂಗಾಯತ ಸ್ವಾಮಿಗಳು ಒಬ್ಬರು ಅವರು ಹೇಳುದು ನಮ್ಮ ಸಮುದಾಯ ಕೂಡ ಇದೆ, ನಾಳೆ ದಿವಸ ಇನ್ನೊಬ್ಬ ಸಮುದಾಯದವರು ಬರ್ತಾರೆ
ಈಗ ಈಗ ನಾನು ಹೇಳ ನಾನು ಹೇಳ್ದಲ್ರಿ, ಎಲ್ರೂ ಮಾಡ್ರಿ, ಒಬ್ರನ್ನ ಯಾಕೆ ಮಾಡ್ತೀರಿ? ಎಲ್ರೂ ಮಾಡ್ರಪ್ಪ. ನನ್ನ ಆಸೆ ಅದು. ನನ್ನ ಆಸೆ ಏನು, ಮೂವತ್ತ್ ಮೂರು ಜನನು ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಆ ಏನೋ ಆಗ್ಲಿ, ಬೇಡ ಅಂದವ್ರು ಯಾರು?
ಸರ್, ಕೆ ಎನ್ ರಾಜಣ್ಣ ಸ್ವಾಮೀಜಿಗಳ ಬಗ್ಗೆ ಮಾತನಾಡಿದ್ರು ಅಲ್ಲ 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 ಸರ್, ಅರ್ಕಲ್ಗೂಡು ಮಂಜು ಅವರು ಕೆ ಎನ್ ರಾಜಣ್ಣ ನಮ್ಮ ಕಮ್ಯುನಿಟಿಗೆ ಏನಾರ ಕನ್ವರ್ಟ್ ಆಗ್ಬಿಟ್ರೆ ನಾನೇ ಒಂದು ಮಠ ಕಟ್ಕೊಡ್ತೀನಿ ಅಂತ ಹೇಳಿದ್ರು.
ನನಗ್ ಗೊತ್ತಿಲ್ಲ ಅವ್ರು ಯಾರ ಬಗ್ಗೆ. ನನಗೆ ಏನ್ ನೋಡ್ರಿ, ನಾನು ಕೆ ಎನ್ ರಾಜಣ್ಣವ್ರಿಗೂ ಮಾತಾಡಕ್ ಹೋಗೋದಿಲ್ಲ, ಮಂಜು ಅವ್ರ ವಿಚಾರನೂ ಮಾತಾಡಕ್ ಆಗೋದಿಲ್ಲ. ನನಗದು ಯಾವುದು ಪ್ರಸ್ತುತ ಅಲ್ಲ. ನನಗಿಷ್ಟೇ ನನ್ನ ವಿಚಾರ, ಜನ ಗೌರವ ಕೊಟ್ಟು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನೀವು ಅದಕ್ಕೆ ತಕ್ಕಾಗಿ ನಡ್ಕೊಳ್ಳುವಂತ ನಡವಳಿಕೆಗಳನ್ನ ಸರಿಯಾದ ರೀತಿಯಲ್ಲಿ ಜನರ ಋಣವನ್ನು ತೀರಿಸುವಂತ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಅಂತ ಹೇಳಿ ಎಲ್ಲರಲ್ಲೂ ಕೂಡ ವಿನಮ್ರವಾಗಿ ವಿನಂತಿಯನ್ನ ಮಾಡ್ತೇನೆ.
ಬಟ್ ಈ ರೀತಿ ಬೆಳವಣಿಗೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಡ್ಯಾಮೇಜ್ ಆಗುವಂಥದ್ದು. ಯಾಕಂದ್ರೆ ನೀವು ಒಂದು ವರ್ಷ ಪೂರ್ಣಗೊಳಿಸಿದ್ರೆ
ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಾನು ಅಷ್ಟೊಂದು ದೊಡ್ಡವನಲ್ಲ. ದೊಡ್ಡ ದೊಡ್ಡವರಿದ್ದಾರೆ, ದೊಡ್ಡ ದೊಡ್ಡವ್ರನ್ನ ಕೇಳ್ಕೊಳ್ಳಿ.
ಸರ್, ಸ್ವಾ ಸ್ವಾಮೀಜಿಗಳ ಅಭಿಪ್ರಾಯ ಅವರು ವೈಯಕ್ತಿಕನ ಸಮುದಾಯದ ಅಭಿಪ್ರಾಯ ಹೇಳಿದ್ದಾರೆ.
ಅದು ಅವ್ರನ್ನ ಕೇಳಬೇಕು, ನಾನು ಹೆಂಗ್ ಹೇಳಕ್ಕಾಗುತ್ತೆ ಅವ್ರ ಹೇಳಿರೋ ಹೇಳಿಕೆನ? ನಾನೇನ್ ಇರ್ಲಿಲ್ಲ, ನಾನು ಮಾಧ್ಯಮಗಳಲ್ಲಿ ನೋಡಿದ್ದೀನಿ, ನೀವೆಲ್ಲ ಹೇಳಿದ್ದೀರಿ ಆ ವಿಚಾರನ. ಅಷ್ಟು ಬಿಟ್ರೆ ನನ್ಗೇನು ಗೊತ್ತಿಲ್ಲ. ಸಾಂದರ್ಭಿಕವಾಗಿ ಕೆಲವು ಮಾತುಗಳನ್ನ ಆಡಿದ್ದಾರೆ ಅಂತ
ಸರ್, ಚಂದ್ರಶೇಖರ ಸ್ವಾಮೀಜಿಯವರ ಹೇಳಿಕೆಗೆ ಸಿಎಂ ಮತ್ತೆ ಗೃಹ ಸಚಿವರು ದೆಹಲಿಯಲ್ಲಿ ಮಾತಾಡ್ಕೊಳ್ತಾರೆ. ಇದು ಹೇಳಿಕೊಟ್ಟು ಹೇಳಿಸಿದಂತ ಹೇಳಿಕೆ ಇದು, ಹೌದು ಅಂತ.
ನನಗ್ ಗೊತ್ತಿಲ್ಲ. ಇದು ಮಾಧ್ಯಮದವ್ರು ಹೇಳ್ಕೊಟ್ಟು ಹೇಳ್ತಿರ್ಬೇಕು.
ಮಾಧ್ಯಮದವ್ರು ಹೇಳ್ಕೊಡಲ್ಲ ಸರ್, ಬೇರೆ ಯಾರು ಹೇಳ್ಕೊಟ್ರು ಅಂತ ಅವ್ರಿಗೆ ಇರುವಂತ ಒಂದು
ಅಲ್ಲ, ನಿಮ್ಗೆ ಹೆಂಗ್ ಬಂತು ಮಾಹಿತಿ ಅದು ಗೊತ್ತಿಲ್ವಲ್ಲ, ಅದಕ್ಕೆ
ಅವರು ಬಹಿರಂಗವಾಗಿ ಮಾತಾಡಿದ್ದಾರೆ ಸರ್.
ಮಾತಾಡೋದು ರೆಕಾರ್ಡ್ ಆಗಿದೆ.
ಒಟ್ಟಿಗೆ ರೆಕಾರ್ಡ್ ಆಗಿದೆ ಸರ್ ಅದು ಕ್ಯಾಮ್ರಾದಲ್ಲಿ.
ಲಿಫ್ಟಲ್ಲಿ ಹೋಗುವಾಗ.
ಅದನ್ನ ಅವ್ರನ್ನ ಕೇಳಿ ನೀವು.
Sir, D C M ಹೇಳಿಕೆಗಳು ಬರ್ತಾ ಇರಲ್ಲ, ಅವು ಕೂಡ ಹೇಳ್ಕೊಟ್ಟು ಹೇಳಿಸ್ತಾರೆ ಹೇಳಿಕೆಗಳ ಸರ್.
ನನಗ್ ಗೊತ್ತಿಲ್ಲ ರೀ, ನಾನ್ ಯಾಕ್ರಿ ಅವನ್ನೆಲ್ಲ ಕೇಳ್ಕೊಳ್ಳಿ. ಮೂವತ್ತ್ ಮೂರು ಜನನು ಡಿ ಸಿ ಎಂ ಅಂತ ಘೋಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಇದೆ. ಮೂವತ್ಮೂರ ಮೂವತ್ತೆರಡ
ಮೂವತ್ಮೂರು.
ಸಾಮಾಜಿಕ ಅಸಮಾಧಾನನ ನಿವಾರಣೆ ಮಾಡಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನ ಕೊಡ್ಲಿಕ್ಕೆ, ಹ ಜೊತೆಗೆ ಪಕ್ಷವನ್ನ ಸದೃಢಗೊಳಿಸ್ಲಿಕ್ಕೆ ಮಾಡ್ಬೋದು.
ನಿಮ್ಮ ಸಲಹೆ ಏನು ಸರ್?
ಆ ಸಲಹೆ ಕೊಡುವಷ್ಟು ದೊಡ್ಡವನಲ್ಲ. ನನ್ ಕೇ ನಾನ್ ಮನವಿ ಮಾಡೋದಿಷ್ಟೇ, ಅವಕಾಶ ಕೊಟ್ಟಿದ್ರೆ ಕೆಲಸ ಮಾಡಿ, ಆಗ್ಲಿಲ್ವಾ ಚುನಾವಣೆಗೆ ಹೋಗಿ. ಬಿಜೆಪಿಯವರು ಜೆ ಡಿ ಎಸ್ ಅವರು ಅದನ್ನೇ ಕಾಯ್ತಾ ಅವ್ರೆ. ಹಾ,
ಈಗ ನೀವು ಅವ್ರ ಜೊತೆ ಹೇಳಿಕೆ ಕೊಡ್ತಾ ಇದ್ದೀರಾ ಸರ್?
ನಾನ್ ಹೇಳಿಕೆ ಕೊಡ್ತಾ ಇಲ್ಲ ಅಣ್ಣ, ನಾನ್ ನನ್ನ ಮೇಲೆ ತಿರುಗಿಸ್ಬೇಡ ನೀನು.
ಅಲ್ಲ ಅಲ್ಲ, ಈಗ ನೀವೇ ತಾನೇ ಚುನಾವಣೆ ಹೋಗಿ ಅಂತ.
ಚುನಾವಣೆಗೆ ಹೋಗಿ ಅಂದ್ರೆ ಸ್ವಲ್ಪ ನೀವೇನನ್ನ ನಿರೀಕ್ಷೆ ಮಾಡಿದಿರಿ? ಏನನ್ನ ನಿರೀಕ್ಷೆ ಮಾಡಿದಿರಿ? ಮಾಧ್ಯಮಗಳು ಏನನ್ನ ನಿರೀಕ್ಷೆ ಮಾಡಿದೆ?
ಅಲ್ಲ, ಯಾವ ವಿಚಾರ ಸರ್? ಯಾವ ವಿಚಾರ?
ಸರ್ಕಾರದ ಸರ್ಕಾರದಿಂದ
ಐದು ವರ್ಷ ಆಡಳಿತ ಕೊಡೋದು, ಐದು ವರ್ಷ ಒಂದು ಟರ್ಮ್ ಮುಗಿಸ್ಲೇಬೇಕು ಸರ್ಕಾರ, ಮುಗಿಸ್ಬೇಕು.
ಮುಗಿಸಿ ಅಂತ ಹೇಳಿದೆ.
ಅದು ಜನ
ಅದನ್ನ ಯಾವ ರೀತಿ ಮುಗಿಸಿ ಅಂತ, ಯಾವ ರೀತಿ ಮಾಡಿ ಅಂತ
ಸರ್ಕಾರಕ್ಕೆ ಬಿಟ್ಟಿದ್ದು
ಸರ್ಕಾರಕ್ಕೆ ಬಿಟ್ಟಿದ್ದಲ್ಲ, ನೀವು ಹೇಳ್ಬೇಕು. ನೀವು ನಾಲ್ಕನೇ ಸ್ತಂಭ ಅಂತ ಏನ್ ಕರ್ಸ್ಕೋತಾ ಇದ್ದೀರಿ, ನೀವು ಅದನ್ನ ಹೇಳ್ಬೇಕು.
Sir.
Thank you.
ಈಗ ಈಗಷ್ಟೇ ಅಧ್ಯಕ್ಷ ಹೇಳಿದ್ದಾರೆ, ಅಂತವ್ರಿಗೆಲ್ಲ ನೋಟಿಸ್ ಕೊಡ್ಬೇಕಾಗತ್ತೆ ಯಾರು ಡಿ ಸಿ ಎಂ ವಿಚಾರ ಎತ್ತುತ್ತಾರೋ ಅಂತ.
ನಾನು ಪಕ್ಷದ ಅಧ್ಯಕ್ಷನೂ ಅಲ್ಲ, ನಾನು ಡಿ ಸಿ ಎಂ ಅಲ್ಲ, ನನ್ನ ಯಾಕೆ ಕೇಳ್ತೀರನ್ನಲ್ಲ ನಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.